Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಹೊಸ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದ್ದೀವಿ. ಇದು ಗೃಹ ಪ್ರವೇಶ ಆದ ನೆಕ್ಸ್ಟ್ ಡೇ ವ್ಲಾಗು. ಬಿಲ್ಡಿಂಗ್ ಹಾಕಿರೋ ಸೀರಿಯಲ್ ಸೆಟ್ ಎಲ್ಲ ಕೂಡ ಹಾಗೇನೇ ಇದೆ, ಇನ್ನೂ ತೆಗ್ಸಿಲ್ಲ, ತೆಗೆಸ್ಬೇಕು. ಮನೆಯೆಲ್ಲ ಕೂಡ ಗುಡಿಸಿ ಒರೆಸಿ ಎಲ್ಲನೂ ಕೂಡ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಿಂದಿನ ದಿನ ಮನೆ ದೇವ್ರ ಪೂಜೆ ಎಲ್ಲ ಮಾಡಿದ್ವಲ್ಲ, ಸೊ ಅದೆಲ್ಲ ಕೂಡ ಹಾಗೇ ಇದೆ, ಇನ್ನೂ ದೇವರೆಲ್ಲ ಎತ್ತಿಲ್ಲ. ಇವತ್ತು ಒಳ್ಳೆ ಟೈಮ್ನ ನೋಡಿಕೊಂಡು ದೇವರೆಲ್ಲ ಎತ್ತನ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಪೂಜೆ ಎಲ್ಲ ಮಾಡಿ ದೇವ್ರನ್ನ ಎತ್ತಬೇಕು. ಅಡುಗೆ ಮನೇಲಿ ನೋಡ್ಬೋದು ಎಲ್ಲನೂ ಹಾಗೆ ಇದೆ. ಬಿಂದಿಗೆಗಳು, ನವಧಾನ್ಯ ಜೋಡಿಸಿರೋದು, ಒಲೆ ಜೋಡಿಸಿರೋದು ಪ್ರತಿಯೊಂದು ಹಾಗೇ ಇದೆ. ಇದೆಲ್ಲ ಎತ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ನಾವು ದೇವ್ರ ಪೂಜೆ ಎಲ್ಲ ಮಾಡಿಬಿಡೋಣ, ಆಮೇಲೆಲ್ಲ ಇದೆಲ್ಲ ಎತ್ತನ ಅಂತ ಅಂದ್ಬಿಟ್ಟಿದ್ದೀವಿ. ದೇವ್ರ ಮನೇಲೂ ಅಷ್ಟೇನೆ, ಇದೆಲ್ಲ ನೆನ್ನೆ ಮಾಡಿರೋದು ಪೂಜೆ ಹಾಗೇನೇ ಇದೆ. ಇವತ್ತಿನ ಪೂಜೆ ಮಾಡಬೇಕು. ಸೊ ಆಮೇಲೆ ಮಾಡ್ತೀನಿ, ಮಾಡಬೇಕಾದ್ರೆ ನಾನು ತೋರಿಸ್ತೀನಿ. ಇದೆಲ್ಲ ಕೂಡ ಇವಾಗ ಎತ್ಬಿಡ್ತೀವಿ. ಹಾಗಾಗಿ ಕ್ಲೀನಿಂಗ್ ಎಲ್ಲ ಮಾಡಾದ್ಮೇಲೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಋತ್ವಿಕ್ ಇನ್ನೂ ಮಲಿಕೊಂಡೇ ಇದ್ದಾನೆ, ಅವನಿನ್ನೂ ಎದ್ದಿಲ್ಲ. ಇಲ್ಲೂ ಕೂಡ ರಂಗೋಲಿ ಎಲ್ಲ ಬಿಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಬೆಳಗ್ಗೆನೇ ಬೇಗ ಎದ್ದು ಅಮ್ಮ ನಾನು ಇಬ್ಬರು ಕೂಡ ಎರಡೂ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡ್ವಿ. ಇಲ್ಲೂ ಕೂಡ ದೇವರೆಲ್ಲ ಹಾಗೇ ಇದೆ, ಎತ್ತಬೇಕು, ಇನ್ನೂ ಯಾವುದು ಕೂಡ ಎತ್ತಿಲ್ಲ. ಇವಾಗೆಲ್ಲನೂ ಪೂಜೆ ಎಲ್ಲ ಮಾಡಿ ಒಳ್ಳೆ ಟೈಮ್ ನೋಡಿಕೊಂಡು ಎರಡೂ ಕಡೆನೂ ಕೂಡ ದೇವ್ರನ್ನ ಎತ್ಬಿಟ್ಟು ದೇವಸ್ಥಾನಕ್ಕೆ ಕಳಿಸ್ಬೇಕು. ಅದಕ್ಕೋಸ್ಕರನೇ ಅಪ್ಪ ಬರಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಅಪ್ಪ ಮತ್ತು ತಮ್ಮಂದಿರು ಅಕ್ಕ ನಾಲ್ಕು ಜನ ಮನೆಗೆ ಹೋದರು. ಅಕ್ಕ ಟಿಫನ್ ಮಾಡ್ಕೊಂಬರ್ತೀನಿ ಅಂತ ಹೋದ್ಲು. ಅಪ್ಪರು ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಬರ್ತೀವಿ, ಪೂಜೆ ಮಾಡಿಬಿಟ್ಟು ದೇವರೆಲ್ಲನೂ ಎತ್ತನ ಅಂತ ಅಂದ್ಬಿಟ್ಟು ಅಪ್ಪರು ಹೇಳಿದ್ರು. ಸೊ ಹಾಗಾಗಿ ನಾವು ಬೆಳಗ್ಗೆನೇ ಎದ್ದು ನಾನು ಅಮ್ಮ ಇಬ್ಬರು ಸೇರಿಕೊಂಡೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ವಿ. ಹಿಂದಿನ ದಿನ ಎಲ್ಲನೂ ಅಡುಗೆ ಮನೆ ತುಂಬಾ ಹರಡ್ಬಿಟ್ಟಿತ್ತು, ಪಾತ್ರೆ ಸಾಮಾನುಗಳೆಲ್ಲ ಜಾಸ್ತಿ ಬಿದ್ದೋಗಿತ್ತು. ಅಮ್ಮ ಎಲ್ಲನೂ ಬೆಳಗ್ಗೆನೇ ಎಲ್ಲನೂ ವಾಶ್ ಮಾಡಿ ಆಚೆಗಡೆ ಎಲ್ಲನೂ ಇಟ್ಟಿದ್ರು. ಇವಾಗೆಲ್ಲ ಕ್ಲೀನಿಂಗ್ ಆದಮೇಲೆ ಅಪ್ಪವರೆಲ್ಲ ಎಷ್ಟೊತ್ತಿಗೆ ಬರ್ತಾರೆ ಅಂತ ಅಂದ್ಬಿಟ್ಟು ಅಮ್ಮ ಕೂಡ ಫೋನ್ ಮಾಡಿ ವಿಚಾರಿಸ್ತಾ ಇದ್ದಾರೆ ಇಲ್ಲಿ. ನೋಡಿ ಅಮ್ಮ ಎಲ್ಲನೂ ಪಾತ್ರೆ ಎಲ್ಲ ತೊಳೆದು ಇಲ್ಲಿ ಆಚೆಗಡೆ ಒಣಗಾಕೋದಕ್ಕೆ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಇದೆಲ್ಲ ನೆನ್ನೆ ಪೂಜೆಗೆ ಹೊಡೆದಿರೋ ತೆಂಗಿನಕಾಯಿಗಳಿವು, ಹಾಗೆ ನೆನ್ನೆ ಬಿಸಿಲಿಗೆ ಅಂತ ಅಂದ್ಬಿಟ್ಟು ನಾವು ಹಾಗೆ ಕಿಟಕಿಲಿ ಇಟ್ಟಿದ್ದೀವಿ. ಇವಾಗ ಅಪ್ಪವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರನೇ ಅಮ್ಮ ನಾವೇ ಮೊದಲಿಗೆ ಪೂಜೆ ಮಾಡಿಬಿಡೋಣ, ಯಾಕೆಂದರೆ ಒಳ್ಳೆ ಟೈಮಲ್ಲಿ ದೇವ್ರಿಗೆ ಮೊದಲನೇ ಪೂಜೆ ಮಾಡಬೇಕಲ್ಲ. ಸೊ ಹಾಗಾಗಿ 10:30 ಒಳಗಡೆ ನಾವು ಪೂಜೆ ಮಾಡ್ಕೋಬೇಕಿತ್ತು. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಟೈಮ್ ಆಗ್ತೈತೆ ಅಂತ ಅಂದ್ಬಿಟ್ಟು ಗೊತ್ತಾದಂಗೆ ನಾವು ಬೇಗನೆ ನೈವೇದ್ಯ ಮಾಡಿ ನಾವೇ ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಆಮೇಲೆ ಮತ್ತೆ ಇನ್ನೊಂದ್ಸಲಿ ಅಪ್ಪನ ಕೈಲಿ ಒಳ್ಳೆ ಟೈಮ್ ಆದಾಗ ಪೂಜೆ ಮಾಡಿಸಿ ದೇವರೆಲ್ಲನೂ ಎತ್ತಿಸೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಅಮ್ಮ ಇಲ್ಲಿ ಬೇಗ ಬೇಗನೆ ಫಾಸ್ಟಾಗಿ ಪೂಜೆನ ಮಾಡ್ತಾಯಿದ್ದಾರೆ.
ಅಮ್ಮನೂ ನಾನು ಪೂಜೆ ಎಲ್ಲ ಮಾಡಾದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅದಾದಮೇಲೆ ಎಲ್ಲರೂ ಕೂಡ ಮನೆಯಿಂದ ಬಂದರು. ನನ್ನ ತಮ್ಮಂಗೆ ಕೆಲಸಕ್ಕೆ ಟೈಮ್ ಆಗ್ತಿದೆ ಅಂತ ಅಂದ್ಬಿಟ್ಟು ಅವನು ಕೂಡ ದೇವ್ರ ಪೂಜೆ ಎಲ್ಲ ಮುಗಿಸಿ ಹೊರಟ. ಅಕ್ಕ ನಮ್ಮೆಲ್ರಿಗೂ ಕೂಡ ಟಿಫನ್ನ ಮನೆಯಿಂದನೇ ರೆಡಿ ಮಾಡಿ ತೊಗೊಂಡು ಬಂದಿದ್ಲು. ನಾವು ಕೂಡ ಇಲ್ಲೇನೇ ಟಿಫನ್ನ ಮಾಡ್ಕೊಂಡ್ವಿ. ಇವರೆಲ್ಲ ಕೂಡ ಮನೆಯಲ್ಲೇ ತಿನ್ಕೊಂಡು ಬಂದಿದ್ದರು. ಇದೆಲ್ಲ ಅದಾದಮೇಲೆ ಅಪ್ಪ ಒಳ್ಳೆ ಟೈಮ್ ನೋಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗೆಲ್ಲ ದೇವರೆಲ್ಲ ಎತ್ತಿದ್ದಾರೆ. ನಾವೆಲ್ಲ ಕೂಡ ನೋಡಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ ಹೇಗೆ ಹರಡಿದೆ ಅಂತ ಅಂದ್ಬಿಟ್ಟು. ಆಗಲೇ ವೀಡಿಯೋ ಮಾಡಿದ್ದೆ, ಎಷ್ಟು ನೀಟಾಗಿತ್ತು. ಇವಾಗ ನೋಡಿ ಹೇಗಾಗಿದೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಐಟಮ್ಸ್ಗಳೆಲ್ಲನೂ ಅಮ್ಮನ ಮನೆಗೆ ಶಿಫ್ಟ್ ಮಾಡಬೇಕು. ಏಕೆಂದರೆ ಫಂಕ್ಷನಿಗೆ ಬೇಕಾಗಿರೋ ಆಲ್ಮೋಸ್ಟ್ ಐಟಮ್ಸ್ಗಳನ್ನ ಅಮ್ಮನ ಮನೆಯಿಂದ ತೊಗೊಂಬಂದಿದ್ವಿ. ಸೊ ಹಾಗಾಗಿ ಎಲ್ಲ ಐಟಮ್ಸ್ನು ನೀಟ್ ಮಾಡಿಬಿಟ್ಟು ಅಮ್ಮನ ಮನೆಗೆ ಶಿಫ್ಟ್ ಮಾಡಬೇಕಿತ್ತು. ಹಾಗೆ ಇವತ್ತೇನೆ ನಾವು ಕೂಡ ನಮ್ಮ ಮನೆಗಳಿಗೆ ಹೊರಡಬೇಕಿತ್ತು. ಯಾಕೆಂದರೆ ಮಕ್ಳುಗಳಿಗೆಲ್ಲ ಸ್ಕೂಲ್ ಇದೆ, ಹಾಗೆ ಆಫೀಸ್ ಇದೆ.
ಸೊ ಹಾಗಾಗಿ ಇವತ್ತೇ ಹೊರಡೋಣ ಅಂತಂದ್ಬಿಟ್ಟು ನಾವು ಕೂಡ ಎಲ್ಲನೂ ಬೇಗ ಬೇಗ ಕ್ಲೀನ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಆದರೂ ಕೂಡ ಇವತ್ತು ಋತ್ವಿಕ್ಗೆ ಸ್ಕೂಲ್ಗೆ ಲೀವೇ ಆಗೋಯ್ತು. ಏಕೆಂದರೆ ನೆನ್ನೆಲ್ಲ ಅವನಿಗೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿತ್ತು ನೈಟೆಲ್ಲನೂ. ಇಲ್ಲಿ ವೆದರ್ ಕೂಡ ತುಂಬಾ ಕೋಲ್ಡ್ ಇದೆ. ನಾವು ಬಂದು ಬೇರೆ 2 ಡೇಸ್ ಬೇರೆ ಆಯ್ತಲ್ಲ, ಇಲ್ಲೇ ಇದ್ದ, ಹೆವಿ ಕೋಲ್ಡ್ ಆಗಿಬಿಟ್ಟಿದೆ ಅವನಿಗಂತೂ. ಅವನಿಗೆ ಅಂತಲ್ಲ, ಎಲ್ರಿಗೂ ಕೂಡ ಕೋಲ್ಡ್ ಆಗಿಬಿಟ್ಟಿತ್ತು ಇಲ್ಲಿ ವೆದರ್ಗೆ. ಅದಾದಮೇಲೆ ಚಿನ್ಮಯ್ ಕೂಡ ಹೋಗಿದ್ದಾನೆ ಸ್ಕೂಲ್ಗೆ, ಅವನಿಗೆ ಎಕ್ಸಾಮ್ ನಡೀತಾ ಇದೆ ಅಂತಂದ್ಬಿಟ್ಟು ಅವನು ಹೋದ. ನಮ್ಮ ಭಾವ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಆಫೀಸಿಗೆ ಹೋದರು. ನಾವು ಮಾತ್ರ ಇದ್ದೀವಿ, ನಾನು, ಅಪ್ಪ, ಅಮ್ಮ, ಅಕ್ಕ 4 ಜನ ಇದ್ದೀವಿ. ಋತ್ವಿಕ್ ಒಬ್ಬ 5 ಜನ ಇದ್ದೀವಿ ನಾವು. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾವು ಕೂಡ ಹೊರಡಬೇಕು. ದೇವ್ರು ಕೂಡ ಇನ್ನೂ ಎತ್ಬಿಟ್ಟು ದೇವಸ್ಥಾನಕ್ಕೆ ಕಳಿಸಿಲ್ಲ, ದೇವ್ರು ಅಲ್ಲೇನೇ ಎತ್ತಿ ಒಂದು ಸೈಡಲ್ಲಿ ಇಟ್ಟಿದ್ದೀವಿ. ಅದನ್ನು ಕೂಡ ಸಂಜೆಗೆ ದೇವಸ್ಥಾನಕ್ಕೆ ತಲುಪಿಸ್ಬೇಕು. ನಮ್ಮ ಚಿಕ್ಕಪ್ಪ ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಬಂದಾದಾದಮೇಲೆ ದೇವ್ರನ್ನ ಕೂಡ ನಾವು ದೇವಸ್ಥಾನಕ್ಕೆ ಕಳಿಸ್ಬೇಕು. ಇದೆಲ್ಲ ಆದಾದಮೇಲೆ ನಾವು ಕೂಡ ನಮ್ಮ ಮನೆಗೆ ಹೊರಡಬೇಕು. ಸೊ ಹಾಗಾಗಿ ಎಲ್ಲ ಕೂಡ ಬೇಗನೆ ಮಾಡ್ಕೊಳ್ತಾ ಇದ್ದೀವಿ ನಾವು. ನಾವು ಗೃಹ ಪ್ರವೇಶದ ವ್ಲಾಗು ಶೇರ್ ಮಾಡಾದಮೇಲೆ ನನಗಂತೂ ಸುಮಾರು ಜನ ಕೇಳಿದ್ದಾರೆ, ನೀವಿರೋದಕ್ಕೋಸ್ಕರ ಕಟ್ಟಿಸ್ಕೊಂಡಿರೋದಾ, ಶಿಫ್ಟ್ ಆದ್ರಾ, ಯಾವಾಗ ಶಿಫ್ಟ್ ಆಗ್ತೀರಾ ಏನು ಅಂತ ಅಂದ್ಬಿಟ್ಟು. ಅಕ್ಕಂಗೂ ಕೂಡ ಕೇಳಿದ್ದಾರೆ, ಅಪ್ಪ ಅಮ್ಮಂಗೆ ಕೂಡ ಕೇಳಿದ್ದಾರೆ. ಬಟ್ ಇದು ನಾವೆಲ್ಲರೂ ಕೂಡ ಪ್ಲ್ಯಾನ್ ಮಾಡಿರೋದು ರೆಂಟಿಗೆ ಅಂತ ಅಂದ್ಬಿಟ್ಟು. ಫ್ಯೂಚರ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅಪ್ಪ ಅಮ್ಮ ಸ್ಟಾರ್ಟಿಂಗ್ ಮನೆ ಕಟ್ಟಿಸ್ಬೇಕಾದ್ರೇನೆ ಹೇಳಿದ್ದಿತ್ತು ಏನಂದರೆ, ಇದು ರೆಂಟಿಗೆ ಅಂತಲ್ಲ, ನೀವು ಬಂದು ಇರೋದಕ್ಕೆ ಅಂತಲೇ ಮನೆ ಕಟ್ಟಿಸೋದು. ಯಾಕೆಂದರೆ ರೆಂಟಿಗೆ ಕಟ್ಟಿಸೋ ಮನೆಗಳೇ ಬೇರೆ ರೀತಿ ಇರುತ್ತೆ, ಬಾಡಿಗೆಗೆ ಅಂತಂದ್ಬಿಟ್ಟೆ ಬೇರೆ ರೀತಿ ಕಟ್ಟಿಸ್ತಾರೆ. ನಾವು ಇರೋದಕ್ಕೆ ಅಂತಂದಾಗೇನೆ ಬೇರೆ ಎಲ್ಲದರಲ್ಲೂ ಬೆಸ್ಟ್ ನೋಡಿ ಹಾಕಿಸಿ ಕಟ್ಟಿಸ್ತೀವಲ್ವ. ಸೊ ಹಾಗಾಗಿ ನೀವು ಬಂದು ಫ್ಯೂಚರಲ್ಲಿ ಉಳ್ಕೊಳ್ಬೇಕು, ಆ ರೀತಿನೇ ಕಟ್ಟಿಸ್ಬೇಕು ಮನೇನ ಅಂತ ಹೇಳ್ಬಿಟ್ಟು ಕಟ್ಟಿಸಿರೋದು ಇದು. ಅಂದರೆ ನಾವು ಮನೆಗೆ ಸೆಲೆಕ್ಷನ್ ಮಾಡಿರೋ ಟೈಲ್ಸ್ಗಳಾಗ್ಬೋದು, ಗ್ರಾನೈಟ್ ಆಗ್ಬೋದು, ಪೂಜಾ ರೂಮ್ ಡೋರ್, ಮೇನ್ ಡೋರ್ ಪ್ರತಿಯೊಂದೂ ಅಷ್ಟೇನೆ ನಾವಿರೋದಕ್ಕೆ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತೀವೋ ಅದೇ ರೀತಿನೇ ಮಾಡಿರೋದು. ಬಾಡಿಗೆ ಮನೆಗಳಿಗೆ ಮಾಡೋ ಥರ ಮಾಡಿಲ್ಲ. ಎಲ್ಲನೂ ಅಷ್ಟೇ ನಾವಿರೋದಕ್ಕೆ ಯಾವ ರೀತಿ ಬೆಸ್ಟಾಗಿರೋದು ನೋಡಿ ಹಾಕಿಸ್ತೀವೋ ಅದೇ ರೀತಿಯೇ ಎಲ್ಲನೂ ಕೂಡ ಅಪ್ಪ ಅಮ್ಮ ಚೆನ್ನಾಗಿರೋದನ್ನ ನೋಡಿ ಸೆಲೆಕ್ಷನ್ ಮಾಡಿ ಹಾಕಿಸಿದ್ದಾರೆ. ಫೈನಲಿ ಮನೆ ಲುಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಬಂದಿದ್ದವರೆಲ್ಲರೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಎರಡು ಮನೆ ಕೂಡ ಒಂದೇ ರೀತಿ ಇದೆ.
ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಜನ ಕೇಳ್ತಾ ಇರೋದ್ರಿಂದ ಹಾಗಾಗಿ ಈ ವಿಡಿಯೋದಲ್ಲೇ ಆನ್ಸರ್ ಮಾಡಿದೆ. ಇದೆಲ್ಲ ಅದಾದಮೇಲೆ ಅಮ್ಮನ ಮನೆಗೆ ಏನೇನೆಲ್ಲ ಐಟಮ್ಸ್ ಶಿಫ್ಟ್ ಮಾಡಬೇಕಿತ್ತೋ ಎಲ್ಲನೂ ಕೂಡ ಶಿಫ್ಟ್ ಮಾಡಿದ್ವಿ. ನಮ್ಮ ಮನೆಗೆ ಏನೇನೆಲ್ಲ ಎತ್ಕೊಂಡು ಹೋಗ್ಬೇಕೋ ಎಲ್ಲ ಕೂಡ ಸಪ್ರೇಟಾಗೆಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ವಿ. ಇದೆಲ್ಲ ಮಾಡೋ ಅಷ್ಟರಲ್ಲಿ ಊಟದ ಟೈಮ್ ಆಗೋಗ್ಬಿಟ್ಟಿತ್ತು. ಅಪ್ಪ ಮುಂಚೆನೇ ಊಟ ಎಲ್ಲ ತರಿಸಿಟ್ಟಿದ್ರು, ನಾವೆಲ್ಲ ಇದೆಲ್ಲ ಮಾಡ್ಕೊಂಡು ಊಟನೇ ಮಾಡಿರಲಿಲ್ಲ. ಸೊ ಹಾಗಾಗಿ ಆಲ್ರೆಡಿ ಇವಾಗ 3:30 4 o'clock ಅಂತ ಅನಿಸುತ್ತೆ. ಅವಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ಋತ್ವಿಕ್ ವೀಡಿಯೋ ಮಾಡ್ತಾಯಿದ್ದಾನೆ, ಯಾಕೆಂದರೆ ಇದೆಲ್ಲ ಕೂಡ ನಮಗೊಂಥರ ಮೆಮೊರಿ ಥರ ಇರುತ್ತೆ. 3 ಡೇಸ್ ಇದ್ವಿ ಈ ಮನೇಲಿ, ಹೊಸ ಮನೇಲಿ, ಒಂಥರ ತುಂಬಾ ಚೆನ್ನಾಗಿತ್ತು. ಇನ್ನು ಬಾಡಿಗೆಗೆ ಬರೋರು ಇರ್ತಾರೆ, ಸೊ ನಾವಿನ್ನು ಯಾವಾಗ ಬರ್ತೀವೋ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ವೀಡಿಯೋ ಮಾಡ್ಕೊಂಡಿದ್ದೀವಿ. ಕ್ಲೀನಿಂಗ್ ಮಾಡೋದಾಗ್ಬೋದು, ಪೂಜೆ ಮಾಡೋದಾಗ್ಬೋದು, ಊಟ ಮಾಡೋದು ಎಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದೀವಿ. ಒಂಥರ ನಮಗೂ ಒಂಥರ ಸ್ವೀಟ್ ಮೆಮೊರಿ ಥರ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೂ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆಯೇ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇದೆಲ್ಲ ಅದಾದಮೇಲೆ ನಾವು ಕೂಡ ಸಂಜೆ ಅನ್ನಂಗೆ ಮನೆಗೆ ಹೊರಟ್ವಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ನನಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.